मुझे तो राग कहते हैं, जिस राग से बारूद बनता है उसे नागवेणी कहते हैं। ಮಾತು ಬಂಗಾರ, ಮೌನ ಬೆಳ್ಳಿ ಅನ್ನತ್ತ ಗಾದಿ, ಸುಮ್ನಿದ್ರ ಸುಮಾರು ಬಾಳ ಅನ್ನತ್ತ ಈ ಸಮಾಜ. ನಾವು ಸಮಾಜ ನೋಡಿ ಬದುಕಬೇಕ? ಇಲ್ಲ, ಗಾದಿ ನೋಡಿ ಬದುಕಬೇಕ. ಕೈ ಕೈ ತಟ್ಟಿದ್ರ ಚಪ್ಪಾಳೆ ಅನ್ನತ್ತ ಈ ಸಮಾಜ. ಗಂಡು ಹತ್ತು ಕಡೆ ಬಿದ್ದೆದ್ದರೂ ಅದು ಬಂಗಾರ, ಹೆಣ್ಣು ಒಂದು ಸರಿ ಕಾಲು ಜಾರಿದರೆ ಆಗದು ಅದು ಉದ್ಧಾರ. ಅದೇ ಈ ಜಗದ ನಿರ್ಧಾರ. ಹೆಣ್ಣು ಹಾದ್ರ ಮಾಡಾಕ ಗಂಡ ಕಾರಣ. ಗಂಡ ತನ್ನ ಕಚ್ಚಿನ ಪಟ್ಟ ಹಿಡ್ಕೊಂಡಿದ್ರ ಹೆಣ್ಣು ಯಾಕ್ರಿ ಹಾದ್ರ ಮಾಡ್ತಿದ್ಲು? ಹೆಣ್ಣು ಸಮಾಜ ನೋಡಿ ಬದುಕಬೇಕ? ಇಲ್ಲ, ಗಾದಿ ನೋಡಿ ಬದುಕಬೇಕ. ತತ್ತೇರಿ ನಮಗೆ ಯಾಕೆ ಬೇಕ್ರಿ ಊರು ಸಾಬರ್ರಿ? ನಮ್ಮದು ಎಟ್ಟೈತಿ ಎಟ್ಟು ನೋಡ್ಕೊಂಡ್ರ ಸಾಕು. ಮೇಲಾಗಿನ ಯಾರ ಸಾಲಿ ಕಲ್ತಾಕಿ, ನನ್ನ ಗಂಡ ಬ್ಯಾಂಕ್ ಮ್ಯಾನೇಜರ್ ಅದಾನ. ಕೊಂತ ತಿಂದ್ರು ಕರಗಲಾರ್ದಷ್ಟ ಆಸ್ತಿ ಕೊಳೆಯಾಕ ಹತ್ತೈತಿ. ಅಂದಾಗ ಸಮಾಜಕ್ಕಾಗ್ಲಿ ಗಾದಿಗಾಗ್ಲಿ ನಾವ್ ಯಾಕ್ರಿ ಹೆದರ್ಬೇಕ? ಹರದಿದ್ದ ಹಳ್ಳ, ನಿಂತಿದ್ದ ತೀರ್ಥ. ಇಲ್ಲಿ ನಾವು ಹಾಕಿದ್ದ ರಾಮ ಬಾಣ, ನಾವ್ ಎಳೆದಿದ್ದ ಲಕ್ಷ್ಮಣ ಗೆರಿ. ಅಂದಾಗ ಸಮಾಜಕ್ಕೆ ಹೆದರೋ ಅವಶ್ಯಕತೆನೇ ಇಲ್ಲ. ಇರೋದು ಮೂರು ದಿನ, ಮನಸ್ಸಿಗೆ ಬಂದಂಗ ಇರಬೇಕು, ಸಂತೋಷವಾಗಿ ಜೀವನ ನಡೆಸಬೇಕು. ಅದ ಈ ನಾಗವೇಣಿಯ ಗುರಿ. ಈ ನನ್ನ ಮಗ ಏನ್ ಮಾಡಕತ್ತಾನ ಇಲ್ಲಿ? ಏಯ್, ಮೂಲ್ಯಾಗ ನಿಂತ ಏನ್ ಮಾಡಕತ್ತೀಯೋ? ಬಾಯ್ಲಿ, ನಿನಗೂ ಗೊತ್ತಾತ ಅವ ಬಾಂಡೆ ತಿಕ್ಕಾಕತ್ತಾನ ಅಂತ ಹೇಳಿ. ಯಾಕ್ಟಾರ ಸರ್ವಿಸ್ ಮಾಡಿರೋಪ್ಪ ಇಬ್ರು. ಏಯ್, ಎದಕ್ ಅಂಜಾಕತ್ತಿ? ಎದಕ್ ಹೆಂಗ್ ನಡ್ಗಾಕತ್ತಿ?
ಅವ ಅಂದಲ್ಲ,
ಏನ್ ಅಟ್ಟ ಅನುಭವ ಆಗೈತಲ್ಲ ತಮ್ಮ ನಿನಗ?
ಅಕ್ಕ ಹಾವಿದ್ದಂಗ ಚುಪ್.
ಹಾ, ನಿಮ್ಮಕ್ಕ ಒಲದ್ರ ಮಾತ್ರ ನಾಗಿಣಿ, ಮುನುದ್ಲು ಅಂದ್ರ ಉನ್ಮತ್ತ ನಾಗಿಣಿ.
ಕಲ್ಲು ಹಾವು ಕಂಡರೆ ಹಾಲು ಎರುವರ, ದಿಟನಾಗರ ಬಂದ್ರೆ ತಲೆ ಕುಕ್ಕಿ ಸಾಯಿ ಹೊಡಿಯುವರ.
ಗ್ಯಾಪ್ ಬಿಟ್ರೆ ಸಾಕು, ನಂದೆಲ್ಲಿ ಇಡ್ಲಿ ಅಂತ ಈ ನನ್ನ ಮಗ ಬಡ್ದ ಬಿಡ್ತಾನ್ರಿ.
ನಮ್ಮ ಅಕ್ಕ ಎಂತ ಚಂದ ಸೀರೆ ಉಟ್ಕೊಂಬಂದ್ ಎಂತ ಚಂದ ಇದ್ಲಪ್ಪ. ಈಗ ನೋಡು, ನಮ್ಮ ಅಕ್ಕ ಹೋಗಿ ಡ್ರಗ್ಸ್ ರಾಗಿನೇ
ಸದ್ದು
ಆಗಿಲ್ಲ.
ನಡೋ, ಇಲ್ಲೇನ್ ನೋಡಿ, ಇಲ್ಲೇನ್ ನಡೀತೈತಿ, ಎಲ್ಲೂ ಹೊರಗ ಬಾಯಿ ಬಿಡಂಗಿಲ್ಲ. ಬಾಯಿದ್ದು ಮೂಗನಂಗ, ಕಣ್ಣಿದ್ದು ಕಿರುಡನಂಗ, ಕಿವಿ ಇದ್ದು ಕಿವುಡನಂಗಿರ್ಬೇಕು ಈ ಮನೆಯಾಗ.
ಅವು
ಹಂಗ ನೀ ಇದ್ದಿ ತಮ್ಮ, ನನ್ನ ಮಗಳು ನಿನಗ ಫಿಕ್ಸ್.
ಅವು ಯಾವದ ಒಂದ್ ನೋಡಕ್ಕ ನನಗ್ ಅದು ಇಲ್ಲ ಅಂತ ತಿಳ್ಕೊಂಡ್ಬಿಟ್ಟಿನಿ.
ಹಾ, ಅವೆಲ್ಲ ಬರೋಬ್ಬರಿ ಇಟ್ಕಂಡಿ ನನ್ ಯಾವ್ದೇವ ಹೋಗ್ ನಡಿ, ಜಳಕ ಮಾಡ್ಕೊಂಬ.
ನನಗ ಅದು ಇಲ್ಲ.
ಸ್ಟ್ರಾಂಗ್ ಕಾಫಿ ಕುಡ್ಕೊಂಬರೋಣ ಕಾಫಿ ಡೇಗೆ ಹೋಗಿ.
ಇಲ್ಲಿ ಏ ನನ್ ಜಳಕ ಅನ್ನಲ್ಲಿ ಇಲ್ಲಿ ಬರ್ತೈತಿ.
ಗುಳ್ಚ
ಏನ್ ದಿನ ಜಳಕ ಮಾಡ್ತಾವ ಇವು? ದಿನ ಜಳಕ ಮಾಡೋರು ಯಾರವ್ರು?
ಯಾರ
ತಮಗ್ ತಾವ ಅಸಹಿಗೆ ಯವ್ವಾ ಎಟ್ ನಾರಾಕತ್ತೇವೆ ಅಂತ ಹೇಳಿ ಕೇಸಿನ ದಿನ ಜಳಕ ಮಾಡ್ತಾವ್.
ಹೆಗಡ್ಸತ್ ವಾಸನೆ ಬರ್ತೈತಿ.
ನಾವು ನೋಡು ವಾರಕ್ಕೊಮ್ಮೆ ಜಳಕ ಮಾಡ್ತೇವಿ. ಸ್ವಚ್ಛ ಅನ್ಬೇಕು, ಸ್ವಚ್ಛ ಮನಸ್ಸಿನ ಯುವಕರು ಅನ್ಬೇಕು ನಾವ.
ನಡಿ, ಯಮನ್ ಕುಮಾರ್ ಗುಳ್ಚ ಅಂಗಡಿ ಇಟ್ಟಾನಂತ, ಹೋಗಿ ಒಂದ್ ಚಾ ಕುಡ್ಕೊಂಬರೋಣ. ಗುಳ್ಚ
ಮಾಮ ಆಕೆ ನನ್ಗ ಕೊಡ್ತಿಲ್ಲಕ್ಕ.
ನಿನಗ ಕೊಡ್ಬೇಕು ಹೌದಲ್ಲ?
ಹ್ಮ್
ಇಲ್ಲಿ ಏನ ನೋಡಿದ್ರು, ಈ ಮನೆಯಾಗ ಏನ ನೋಡಿದ್ರು ಹೊರಗ ಉಸಿರು ಬಿಡಬಾರ್ದು.
ಉಸುರು ಬಿಡಬಾರ್ದು ಅಕ್ಕ. ಅಪ್ಪಿ ತಪ್ಪಿ ಹಿಂದ್ ಉಸುರು ಅಂತಂದ್ರ
ಹಿಂದೆ ಉಸಿರು ಹೋತಂದ್ರೆ ಝಾಡ್ಸಿ ಒದಿತೀನಿ.
ಇಲ್ಲ ಇಲ್ಲ ಇಲ್ಲ, ಬಿಡಂಗಿಲ್ಲ ಬಿಡಂಗಿಲ್ಲ.
ಹಾ,
ಬೆಲಚ
ಬೆಲ್ಲದ ಚಾ ಕುಡಿಯೋ ನಡಿ, ತಲೆ ಭಾಳ ನೋಸಾತೈತ್ ನನಗ.
ಹ್ಮ್ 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 ಹ್ಮ್
ಹೋಗುನ ಬಾ.
ಬೆಲ್ಲಚ ಬೆಲ್ಲಚ. ಅಯ್ಯೋ ಬೆಲ್ಲ ಚಾ ಬಂದ್ ಅಂಗಡಿ ಯಾವಾಗ ಓಪನ್ ಮಾಡ್ಯಾರ, ಮನ್ಯಾಗ ಚಾ ಕುಡಿದ ಬಿಟ್ಟಾರ ಎಲ್ಲಾರು. ಅವನವ್ ನಾವ್ ಅಂಗಡಿ ಮುಂದೆ ನಿಂತವಂಗರ ಬ್ಯಾಸರ ಆಗುದಿಲ್ಲ. ನಿಂತ ಬಿಟ್ಟಿರ್ತ ನಾ ಕಿತ್ಲಿ ಹಿಡ್ಕೊಂಡು. ಯಾವಾಗ ನಿಂತಿರ್ತಾನೋ ಏನ್ ಸುದ್ದಿ, ಮಕ್ಕದ ಮ್ಯಾಗೆಲ್ಲ ಧೂಳ್ ಆಗಿರ್ತೈತಿ, ಹಂಗ ನಿಂತಿರ್ತಾನ. ಏನ ಅನ್ಲಿ, ನಮ್ಮ ಅಕ್ಕ ಮಗಳು ಕೊಡ್ತೀನಿ ಅಂದಳ. ಮೊದಲು ಹೋಗಿ ನಮ್ಮ ಅಕ್ಕನ ಜೋಡಿ ಹೋಟೆಲ್ಗೆ ಹೋಗಿ ಮೊದಲು ಒಂದ್ ಹೆಲ್ಪ್ ತಿಂತೀನಿ. ಬೇಲ್ಪುರಿ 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 ತಿಂದ ಗುಡಿ ಚಾ, ಅದು ಅಮೃತ ತುಲ್ಯ ಚಾ ಪಾನಿ ಕುಡಿತಿ. ಆ ಏನ್ ಕರೆ ತಿಳ್ಕೊಂಡ್ರಿ ನೆಟ್ಟೋತನ ಮಾತಾಡಿದ್ದ ಬೂಚ್ ಬೂಚ.